ನಮಸ್ತೆ ನನ್ನ ಎಲ್ಲ ಅದ್ಭುತವಾದ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಈ ಒಂದು ಸಮಸ್ಯೆ ತಲೆದೋರ್ತಾ ಇದೆ. ಏನದು ಸಾಮಾನ್ಯ ಈ ಸಮಸ್ಯೆ ಬರಲಿಕ್ಕೆ ಏನು ಕಾರಣ, ಸೊ ನಾವು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಅದು ಅತಿ ಹೆಚ್ಚಾಗಿ ಆಗ್ತಾ ಇರುವಂಥ ಇತ್ತೀಚೆಗೆ ಈ ಒಂದು ಬೇಡದಂತಹ ಈ ಒಂದು ಅತಿಯಾದ ಕಾಮಾಂಧತೆಗೆ ಒಳಗಾಗುವಂಥದ್ದು, ಅನೈತಿಕ ಸಂಬಂಧಗಳಿಗೆ ಒಳಗಾಗುವಂಥದ್ದು, ಯಾಕೆ ಈ ತಪ್ಪುಗಳು ನಡೀತಾ ಇದೆ, ಜೊತೆಗೆ ಗಂಡ ಹೆಂಡತಿಯಲ್ಲಿ ಅತಿ ಹೆಚ್ಚು ಒಡಕುಗಳು ಬರ್ತಾ ಇರೋದು, ಜಗಳಗಳು ಬರ್ತಾ ಇರೋದು, ಮತ್ತು ಅತಿ ಹೆಚ್ಚು ಡೈವೋರ್ಸ್ಗಳಾಗ್ತಾ ಇರೋದು, ಇದಕ್ಕೆಲ್ಲ ಏನು ಕಾರಣ? ಸೊ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಇದಕ್ಕೆ ಪೂರಕವಾಗುವಂಥ ನನ್ನ ವಿದ್ಯಾರ್ಥಿ ಕೂಡ ಅವರ ಒಂದು ಸಮಸ್ಯೆಯನ್ನು ಹಂಚ್ಕೊಂಡಿದ್ದಂಥದ್ದಾಗಿತ್ತು. ತದನಂತರ ಆಕೆನ ಕರೆಸಿ ಮಾತಾಡಿದ್ದಂಥದ್ದು ಆಗಿತ್ತು. ಸೊ ಆ ವಿಚಾರವನ್ನು ಮಾತಾಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರ ಪಾದಕಮಲಗಳಿಗೂ ನನ್ನ ಗುರುಗಳ ಪಾದಕಮಲಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಅದ್ಭುತವಾದಂತಹ ಚೈತನ್ಯಗಳೇ, ಇತ್ತೀಚೆಗೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಕೇಳ್ತಾನೆ ಇರ್ತೀರ, ನೋಡ್ತಾ ಇರ್ತೀರ. ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಮೀಡಿಯಾಗಳಲ್ಲಿ ನೋಡಿದ್ರು ಕೂಡ ಎಲ್ಲಾದರೂ ಒಂದು ಅನಾಹುತ ಖಂಡಿತ ಆಗಿರುತ್ತೆ ಅಲ್ವಾ? ಯಾರೋ ಒಬ್ಬರು ಕೊಲೆ ಮಾಡಿದ್ರು, ಅಥವಾ ಈ ಪತಿ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಅಥವಾ ಪತ್ನಿ ಮೇಲೆ ಅನ್ನ ಹಲ್ಲೆ ಮಾಡಿರುವಂಥದ್ದು, ಅಥವಾ ಪತ್ನಿಯನ್ನು ಕೊಲೆ ಮಾಡಿರುವಂಥದ್ದು, ಅಥವಾ ಆ ಹೆಣ್ಣನ್ನು ಬೇರೆ ಯಾರೋ ಗಂಡಸು, ಅಂದರೆ ಅನೈತಿಕ ಸಂಬಂಧಕ್ಕೆ ಒಳಪಡಿಸಿಕೊಂಡಂತಹ ಗಂಡಸಿಂದನೇ ಆಕೆ ಕೊಲೆ ಆಗ್ತಾ ಇರುವಂಥದ್ದು. ಏನಕ್ಕೆ ಇದು ಜಾಸ್ತಿ ಆಗ್ತಾ ಇದೆ? ಕಾರಣ ಒಂದು ಅತಿಯಾದ ಈ ಬೇಡವಾದಂತಹ ಈ ಆಕರ್ಷಣೆಗೆ ಒಳಗಾಗುವಂಥದ್ದು. ಹೆಂಗಾಗಿದೆ ಅಂತ ಅಂದರೆ, ಇದು ಒಬ್ಬ ಮನುಷ್ಯನ ಮೈಂಡ್ ಸೆಟ್ ಅದೇ ಥರ ಚೇಂಜ್ ಆಗ್ತಾ ಇದೆ. ಸಾಮಾನ್ಯ ನೀವು ಏನನ್ನು ಆಲೋಚನೆ ಮಾಡ್ತೀರಾ, ಏನನ್ನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನ ಹಂಗೆ ಆಗ್ತಾ ಇದೆ, ಅತಂತ್ರ ಆಗ್ತಾ ಇದೆ. ಈ ಕೆಲವು ವರ್ಷಗಳ ಹಿಂದೆ ಇತ್ತು ಗಂಡ ಹೆಂಡತಿ ಸಂಬಂಧ ಅದ್ಭುತ, ನಿಜವಾಗ್ಲೂ ಅದ್ಭುತ ಅದು. ಯಾವುದೇ ಗಂಡ ಹೆಂಡತಿ ಸಂಬಂಧ ಅಂದರೆ ಕೇವಲ ಸುಖ ಬಂದಾಗ ಜೊತೆ ಇರೋದು, ಕಷ್ಟ ಬಂದಾಗ ಬಿಟ್ಟು ಹೋಗೋದಲ್ಲ. ಕಷ್ಟ ಬಂದರೂ ಸುಖ ಬಂದರೂ ಬಿಟ್ಟು ಕೊಡದೆ ಬದುಕೋದು, ಇದು ಇಬ್ಬರು ಕಲ್ತ್ಕೋಬೇಕಾಗಿರೋ ಪಾಠ. ಹೆಂಗಂತ ಅಂದರೆ, ಇವಾಗಿನ ಒಂದು ಜನ್ರೇಷನ್ ಮೈಂಡ್ಸೆಟ್ ಹೆಂಗಿದೆ ಅಂದರೆ, ನನ್ನ ಮೈಂಡ್ಸೆಟ್ಟಿಗೆ ಅವಳು ಮ್ಯಾಚ್ ಆಗ್ತಾಯಿಲ್ಲ, ಅಥವಾ ನನ್ನ ಸ್ಟೇಟಸ್ಸಿಗೆ ನನ್ನ ಮೈಂಡ್ಸೆಟ್ಟಿಗೆ ಇವನು ಮ್ಯಾಚ್ ಆಗ್ತಾಯಿಲ್ಲ. ಮ್ಯಾಚ್ ಮಾಡ್ಕೊಂಡು ಎಲ್ಲವೂ ನಾನು ಹೇಳುವಂಥದ್ದು, ನಿಮ್ಮ ಏನು ಎಲ್ಲ ಅರ್ಥ ಮಾಡ್ಕೊಂಡು ನಿಮ್ಮ ಥರನೇ ಹೋಗೋದಕ್ಕೆ ಒಂದು ಜೀವ.
ಸೊ ಅದ್ರ ಜೊತೆ ಹಂಡ್ರೆಡ್ ಪರ್ಸೆಂಟ್ ನಾನು ನನ್ನನ್ನು ಅರ್ಥ ಮಾಡ್ಕೊಳ್ಳುವಂಥ ಜನರ ಜೊತೆ ಯಾರು ಬೇಕಿದ್ರೂ ಜೀವನ ಮಾಡ್ತಾರೆ, ಗಂಡ ಹೆಂಡ್ತಿನೇ ಆಗಬೇಕಾಗಿಲ್ಲ. ಸೊ ನಾನು ತುಂಬ ಹಲವು ವರ್ಷಗಳ ಹಿಂದೆ ಕೇಳಿದ್ದೆ ಈ ಮಾತನ್ನು. ನೋಡಿ, ಈಗ ನೀರು ಹರಿತಾ ಇರುತ್ತೆ ಅಲ್ವಾ, ಕೆರೆ ಇರ್ಬೋದು ಅಥವಾ ನದಿ ಇರ್ಬೋದು. ನದಿ ಹೆಂಗೆ ಹರಿಯುತ್ತೋ, ನದಿ ಹರ್ಕೊಂಡು ಹೋಗೋ ಕಡೆ ಹೋಗೋದಿಕ್ಕೆ ಒಂದು ಹುಲ್ಕಡ್ಡಿ ಹಾಕಿದ್ರು ಕೂಡ ನದಿ ಹೆಂಗೆ ಹೋಗುತ್ತೆ, ಅದು ಹರ್ಕೊಂಡು ಹೋಗ್ತಾ ಇರುತ್ತೆ ಅಲ್ವಾ? ಆ ದಿಕ್ಕಿನಲ್ಲಿ ತನಗೆ ತಾನೇ ಹರ್ತಾ ಹರ್ಕೊಂಡು ಹೋಗ್ತಾನೆ ಇರುತ್ತೆ. ನಾನು ಯಾಕೆ ಬೇಕದು? ಈ ಸಂಬಂಧನೇ ಯಾಕೆ ಬೇಕು? ನನ್ನನ್ನು ಅರ್ಥ ಮಾಡಿಕೊಂಡು ಸಂಪೂರ್ಣವಾಗಿ ನಾನು ಏನು ಅಂತ ತಿಳ್ಕೊಂಡು ನನ್ನ ಜೊತೆ ಜೀವನ ಮಾಡುವಂಥ ವ್ಯಕ್ತಿ ಸಿಕ್ಕಿದ್ರೆ ನಾನು ಜೀವನ ಮಾಡ್ತೀನಿ ಅನ್ನೋದಕ್ಕೆ ಮದುವೆನೂ ಸಂಬಂಧ ಯಾಕೆ ಬೇಕು? ಅಲ್ಲ ಅಲ್ವಾ? ಅಂದರೆ ನದಿಯ ಈ ಒಂದು ಅರಿವೇನಿರುತ್ತೆ, ಅರಿವಿಗೆ ವಿರುದ್ಧ ದಿಕ್ಕಿನಲ್ಲಿ ಆ ಒಂದು ಹೋಗ್ಬೇಕಂತ ಅಂದರೆ ನದಿ ಹೆಂಗೆ ಹರಿಯುತ್ತೋ ಆ ರೀತಿ ಹೋಗೋದಿಕ್ಕೆ ಸತ್ತೊಂದು ಹುಲ್ಲು ಕಡ್ಡಿಯೇ ಸಾಕು. ನದಿಗೆ ವಿರೋಧವಾಗಿ ಈಜುವುದಾದರೆ ಜೀವಂತ ಮತ್ಸ್ಯವೇ ಬೇಕು ಅಂತ ಎಲ್ಲೋ ಒಂದು ಕಡೆ ತುಂಬ ವರ್ಷಗಳ ಹಿಂದೆ ನಾನು ಅದನ್ನು ಓದಿದ ಸಾಲು, ಆ ಒಂದು ಸಾಲು ನನ್ನ ಮೇಲೆ ತುಂಬ ಪ್ರಭಾವನ ಬೀರಿತು. ಅಂದರೆ ನನಗೆಲ್ಲ ಚೆನ್ನಾಗಿದೆ ಅಂದರೆ ಯಾರು ಬೇಕಾದರೂ ಬದುಕ್ತಾರೆ. ಆದರೆ ಏನೂ ಸರಿ ಇಲ್ಲದಂತಹ ಸನ್ನಿವೇಶದಲ್ಲಿ, ಸಂದರ್ಭದಲ್ಲಿ ಆ ಎಲ್ಲ ಸಮಸ್ತ ನನಗೆಲ್ಲವೂ ಕೂಡ ವಿರೋಧವಾಗಿದೆ, ಎಲ್ಲ ಸಂಬಂಧಗಳು ವಿರೋಧವಾಗಿದೆ. ಸೊ ನನ್ನ ಗಂಡನಲ್ಲಿ ನಾನು ಅಂದ್ಕೊಂಡು ಯಾವ ಗುಣಗಳು ಇಲ್ಲ, ಏನೂ ಇಲ್ಲ, ಅದೆಲ್ಲವೂ ಇದ್ದರೂ ಕೂಡ ಆ ವ್ಯಕ್ತಿಯನ್ನು ಭಾಗಶಃ ಪರಿವರ್ತನೆ ಮಾಡಿಕೊಳ್ಳೋ ಮೂಲಕ ಅಥವಾ ನನ್ನ ಹೆಂಡ್ತಿ ಅಂದರೆ ಏನು ಅಂತ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು, ಆ ಹೇಳ್ತೀನಲ್ಲ ಅಪೋಸಿಟ್ ಮೈಂಡ್ಸೆಟ್ ಇರುತ್ತಲ್ಲ, ಈ ಅಪೋಸಿಟ್ ಮೈಂಡ್ಸೆಟ್ಟನ್ನು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಒಬ್ಬರ ಇಷ್ಟಕ್ಕೆ ಮತ್ತೊಬ್ಬರು ಬೆಲೆಯನ್ನು ಕೊಟ್ಟು ಗೌರವವನ್ನು ಕೊಟ್ಟು ಬದುಕ್ತಾರಲ್ಲ, ಅದನ್ನು ಬದುಕು ಅಂತಾರೆ, ಅದನ್ನು ಸಂಬಂಧ ಅಂತಾರೆ. ನಾನು ಹೆಂಗೆ ಇಷ್ಟಪಟ್ಟಿದ್ನೋ ಅದನ್ನು ಸಿಕ್ಕಿದ ತಕ್ಷಣ ಅದನ್ನು ಬದುಕೋದನ್ನು ಬದುಕು ಅಂತ ಯಾರು ಹೇಳೋದು. ಅದು ಯಾರು ಬೇಕಾದರೂ ಮಾಡ್ತಾರೆ. ಆಡೋ ಮಕ್ಕಳು ಕೂಡ ಅವ್ರಿಗೇನೇನು ಬೇಕೋ, ಮಕ್ಳಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ತಂದ್ಕೊಟ್ಬಿಟ್ರೆ ಅವರು ಆರಾಮಾಗಿರ್ತಾರೆ. ನಿಮ್ಗೇನೇನು ಇಷ್ಟನೋ ಅದಕ್ಕೆ ಪೂರಕವಾದ ವಾತಾವರಣ ಇದ್ದರೆ ನೀವು ಕೂಡ ತುಂಬ ಚೆನ್ನಾಗಿರ್ತೀರ. ಇದು ಅಲ್ವಾ? ಕೆಲವೊಬ್ರು ಹೇಳ್ತಾರೆ ನಮಗೆ ಇಷ್ಟ ಆಗಿಲ್ಲ ಅಂದರೆ ಬಿಟ್ಟಾಗ ಬದುಕು, ಬಿಟ್ಟಾಗ ಬದುಕೋದಲ್ಲ ಬದುಕು, ಬಿಟ್ಟಾಗ್ತೆ ಬದುಕೋದು ಬದುಕು. ಎಂತಹ ಅಳಿತಪ್ಪಿ ಓದೋದನ್ನು ಕೂಡ ಮತ್ತೆ ಅಳಿಗೆ ಕೂರಿಸಿ ಜೀವನ ಮಾಡ್ತೀವಲ್ಲ, ಅದನ್ನು ಬದುಕು ಅಂತೀವಿ. ಸೊ ಇದಕ್ಕೆ ಒಂದು ಎಕ್ಸಾಂಪಲ್, ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ. ಸೊ ನಮ್ಮ ಯಜಮಾನರಿಗೆ ಬೇರೆ ಕಡೆ ಎಲ್ಲ ಇಲ್ಲಿಗಲ್ ರಿಲೇಷನ್ಶಿಪ್ ಇದೆ. ಸೊ ಅದು ನನಗೆ ಗೊತ್ತು ಮೇಡಮ್, ನಾನು ಅದನ್ನು ಸಹಿಸೋಕ್ಕಾಗ್ತಾ ಇಲ್ಲ, ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ರೇಖಿಗೆ ಬಂದು ನನ್ನ ಆರೋಗ್ಯ ಸುಧಾರಣೆ ಆಗಿದೆ, ಆದರೆ ನನ್ನ ಗಂಡನಲ್ಲಿ ನಾನು ಈ ವರ್ತನೆಯನ್ನು ನೋಡಿ ನಾನು ಸಹಿಸೋಕ್ಕಾಗ್ತಾ ಇಲ್ಲ.
ಈ ಒಂದು ನೋವನ್ನು ಹೊತ್ತು ತಂದಂತಹ ಹೆಣ್ಣು ಮಗಳು ಆಕೆ ಅಷ್ಟೇ, ಆಕೆಯ ಪತಿ ಕೂಡ ಬಂದಂಥದ್ದಾಗಿತ್ತು. ಬಂದಾಗ ನಾನು ಹೇಳಿದ್ದು, ಆಯಿತು ಓಕೆ, ನಿನ್ನ ಗಂಡ ಈ ತಪ್ಪು ಮಾಡ್ತಾ ಇದ್ದಾನೆ, ಹೆಣ್ಮಕ್ಳಿಗೆ ನಾನು ಜನರಲ್ ಆಗಿ ಹೇಳು, ತಪ್ಪು ಮಾಡ್ತಾ ಇದ್ದಾರೆ, ಕಾರಣ ಏನು? ಎಲ್ಲಿ ಕೊರತೆಗಳಿರುತ್ತೋ ಅದನ್ನು ತುಂಬಿಸ್ಕೊಳ್ಳೋದಕ್ಕೆ ಬೇರೆ ಗಂಡಾಗಲಿ ಹೆಣ್ಣಾಗಲಿ ಈ ತಪ್ಪನ್ನು ಮಾಡೋದಕ್ಕೆ ಕಾರಣ ಏನು? ಮೇಯ್ನಾಗಿ ಈ ರೀತಿ ಬೇಡದಂತಹ ಹಾದಿಯನ್ನು ತುಳಿಯೋದಕ್ಕೆ ಕಾರಣ ಏನು ಅಂದರೆ, ಒಂದು, ಆಕೆ ಅಥವಾ ಆತನ ಮನಸ್ಥಿತಿ ಎಷ್ಟು ವೀಕ್ ಆಗಿದೆ ಆಲೋಚನೆ ಮಾಡಿ. ಯಾರೋ ಒಬ್ಬ ವ್ಯಕ್ತಿ ನೀವು ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದೀರಾ, ತುಂಬ ಸುಂದರವಾಗಿದ್ದೀರಾ ಅಂದ ತಕ್ಷಣ ಅದಕ್ಕೆ ಮಾರು ಹೋಗುವಂತಹ ಮನಸ್ಥಿತಿ ಇರುವಂತಹ ಹೆಣ್ಣು ಮಕ್ಕಳು ಇರೋವರೆಗೂ ಈ ತಪ್ಪು ನಡೆಯುತ್ತೆ. ನಿಮ್ಮ ಗಂಡ ನಿಮ್ಮಿಂದ ಕೈಜಾರಿ ಹೋಗ್ತಾ ಇದ್ದಾನೆ ಅಂದರೆ, ಇನ್ನೊಬ್ಬ ಹೆಣ್ಣಿನ ಸಹವಾಸಕ್ಕೆ ಬೀಳ್ತಾ ಇದ್ದಾನೆ ಅಂದರೆ, ನಿಮ್ಮ ಶತ್ರು ಮತ್ತೊಂದು ಹೆಣ್ಣೆ ಅಂದರೆ ನಿಮ್ಮಲ್ಲಿರುವಂತಹ ಕೊರತೆಯನ್ನು ಅವಳು ಹೈಲೈಟ್ ಮಾಡಿ ಅವನಿಗೆ ಪೂರಕವಾಗಿ ಬದುಕ್ತಾ ಹೋಗ್ತಾಳೆ. ಆಗಿದ್ಮೇಲೆ ನನ್ನ ಗಂಡನಿಗೂ ನನಗೂ ಗ್ಯಾಪ್ ಬರ್ತಾ ಇರೋದಕ್ಕೆ ಏನು ಕಾರಣ, ಆ ರೀಸನ್ ಏನು? ನಾನು ನನ್ನ ಗಂಡನ ಸರಿಯಾಗಿ ಕೇರ್ ಮಾಡ್ತಾ ಇದ್ದೀನ? ಅವ್ರಿಗೇನು ದಿನನಿತ್ಯ ಊಟ ಬೇಕಾ, ಇದು ಬೇಕಾ? ಜಸ್ಟು ನಾನು ಹೇಳುವಂಥದ್ದು ಫಸ್ಟು ಗಂಡ ಹೆಂಡ್ತಿರ ನಡುವೆ ಬರಬೇಕಾಗಿರೋದು ಒಂದು ಒಳ್ಳೆ ಸ್ನೇಹ. ಒಬ್ರನ್ನೊಬ್ಬರು ಅರ್ಥ ಮಾಡ್ಕೋಬೇಕು. ಅಹಂ ಅನ್ನೋದಿರಬಾರ್ದು. ಈ ಗಂಡಸರಲ್ಲಿರುತ್ತೆ ಹೆಂಗೆ ಅಂದರೆ ಎಲ್ಲರನ್ನೂ ಪ್ರೀತಿಯಿಂದ ಎಲ್ಲರನ್ನ ಗೌರವದಿಂದ ಕಾಣ್ತೀರ, ಆದರೆ ಮನೆಯಲ್ಲಿರುವಂತಹ ನಿಮ್ಮ ಹೆಂಡತಿಗೂ ಕೂಡ ಒಂದು ಹೃದಯ ಇದೆ, ಒಂದು ಮನಸ್ಸಿದೆ. ಅವಳು ಕೂಡ ನಿಮಗೋಸ್ಕರ ಮಿಡಿತಾ ಇರ್ತಾಳೆ, ದುಡಿತಾ ಇರ್ತಾಳೆ, ನಿಮಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ಎಷ್ಟೆಷ್ಟೋ ಕನಸುಗಳನ್ನ ಹೊತ್ತು ತಂದಿರ್ತಾಳೆ. ನನ್ನನ್ನು ನಂಬಿ ಬಂದಿರುವಂತಹ ಒಂದು ಜೀವ, ಅದಕ್ಕೆ ಮೋಸ ಮಾಡಬಾರ್ದು ಅನ್ನುವಂತಹ ಒಂದು ಭಾವ ನಿಜವಾದ ಪ್ರೀತಿ ಇದ್ದಲ್ಲಿ ಖಂಡಿತ ಬರುತ್ತೆ. ನಿಜವಾದ ಪ್ರೀತಿ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಮೋಸ ಹೋಗಲ್ಲ. ನಿಜವಾದ ಪ್ರೀತಿ ಯಾವುದೇ ಆಕರ್ಷಣೆಗೆ ಬಲಿಯಾಗಲ್ಲ. ಸತ್ಯವಾದ ಪ್ರೀತಿ. ಅಲ್ಲಿಗೆ ಯಾರೋ ಒಬ್ರಿಗೆ ಆಕರ್ಷಣೆಗೆ ಒಳಗಾಗ್ತಾ ಇದ್ದಾರ, ಯಾರೋ ಒಬ್ರ ಮಾತಿಗೆ ಬೀಳ್ತಾ ಇದ್ದೀರ, ಅಥವಾ ಏನೋ ಒಂದು ಆಗ್ತಾ ಇದೆ ಅಂದರೆ ನಿಮ್ಮ ಪ್ರೀತಿ ಸತ್ಯನಾ ಅಂತ ಪ್ರಶ್ನೆ ಹಾಕೊಳ್ಳಿ. ಸತ್ಯವಾಗಿದ್ದರೆ ಅದು ಆಕರ್ಷಣೆಗೆ ಬೀಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಿಮ್ಮಲ್ಲಿ ಪ್ರೀತಿ ಅನ್ನೋದು ಹುಟ್ಟೋದು ಅಂತರಂಗದಿಂದ. ಈ ಅಂತರಂಗದ ಪ್ರೀತಿ ಯಾವತ್ತೂ ಕಲ್ಮಶ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ದಯವಿಟ್ಟು ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಬಿಟ್ಟು ಕೊಟ್ಟು ನನಗೆ ಇಲ್ಲ ಮೇಡಮ್, ಅವ್ನು ಈ ತಪ್ಪನ್ನು ಸಹಿಸೋದೇ ಇಲ್ಲ, ಬಿಟ್ಟಾಕ್ಬಿಡ್ತೀನಿ, ಡೈವರ್ಸ್ ಕೊಟ್ಬಿಡ್ತೀನಿ, what next? ಹಾಗೆಲ್ಲ ಬದುಕೋದಲ್ಲ. ಅದು ನಿಮ್ಮ ವಸ್ತು, ನಿಮಗೆ ಸೇರಿದಂತಹ ವಸ್ತು, ನಿಮ್ಮದೇ ವಸ್ತು ಅಲ್ವಾ? ಸಾಮಾಜಿಕವಾಗಿ, ಕಾನೂನಾತ್ಮಕವಾಗಿ, ಭಾವನಾತ್ಮಕವಾಗಿ, ಶಾರೀರಿಕವಾಗಿ, ದೈವಸಾಕ್ಷಿಯಾಗಿ, ಆತ್ಮಸಾಕ್ಷಿಯಾಗಿ, ಮನಸ್ಸಾಕ್ಷಿಯಾಗಿ ನಿಮ್ಮದೇ ವಸ್ತು, ನಿಮ್ಮದೇ ವ್ಯಕ್ತಿ, ನಿಮ್ಮದೇ ಜೀವ. ಆ ಜೀವವನ್ನು ಅದೆಷ್ಟು ಈಸಿಯಾಗಿ ಬಿಟ್ಕೊಡ್ತೀರಾ ಅಂದರೆ ಅದನ್ನು ನೀವು ನನ್ನದೇ ವಸ್ತು ಅಂತ ಪ್ರೀತಿ ಮಾಡಿಲ್ಲ.
ನನಗೆ ಮೋಸ ಮಾಡಿಬಿಟ್ಟು ಸರಿ, ಆ ವ್ಯಕ್ತಿ ಎಲ್ಲ ತಪ್ಪುಗಳನ್ನು ನಾನು ಹೇಳುವಂಥದ್ದು, ಒಂದು ತಪ್ಪನ್ನು ಮಾಡಿದಾಗ ಹೇಳ್ತಾರೆ, ಓಕೆ ನನಗೀಗ ನೋವಾಯಿತು, ನನಗಾಗಿ ನೋವಾಯಿತು, ಈಗ ನೋವಾಯಿತು ಅಂತ ಎಲ್ಲ ಹೇಳ್ತೀರಲ್ಲ. ಯಾವತ್ತಾದರೂ ಒಂದಷ್ಟು ದಿನ ನೀವು ನಿಮ್ಮ ಹೆಣ್ಮಕ್ಳಿಗೆ ಹೇಳುವಂಥ ಕಿವಿ ಮಾತು, ಒಬ್ಬ ಅಕ್ಕ ಆಗಿ ತಂಗಿಯಾಗಿ ನಿಮಗೆ ಹತ್ರ ಮಾತಾಡುವಂಥದ್ದು, ನನ್ನ ಗಂಡನಿಗೆ ಅಗತ್ಯ ಏನಿದೆ, ಅವನಿಗೇನು ನೋವಾಗ್ತಾ ಇದೆ, ಎಷ್ಟು ಬೇಜಾರಾಗಿ, ಯಾಕೆ ಬೇಜಾರಾಗಿದ್ದಾನೆ, ಮತ್ತು ಏನು ಡಲ್ ಆಗಿದ್ದಾನೆ, ಏನಕ್ಕೆ ಏನಾಯಿತು, ನಿಮಗೇನು ನೋವಾಗ್ತಾ ಇದೆ, ಏನು ನಿಮಗೆ ಫಸ್ಟು ನಾವು ಬರೀ ಪ್ರೆಸರ್ ಹಾಕೋದಲ್ಲ, ನಾಳೆ ಬರೀ ಸ್ಕೂಲಿಗೆ ಮಕ್ಕಳು ಇದೇ ಸ್ಕೂಲಿಗೆ ಸೇರಿಸ್ಬೇಕು. ನಾನು ಹೆಣ್ಮಕ್ಳಲ್ಲೂ ಕೂಡ ಈ ಹಠವಾದಿ ಗುಣವನ್ನು ನೋಡಿದ್ದೀನಿ. ನನ್ನ ಮಕ್ಕಳನ್ನ ಇದೇ ಸ್ಕೂಲಿಗೆ ಸೇರಿಸ್ಬೇಕು, ನಾನು ಇದೇ ಥರ ಮನೆ ಕಟ್ಟಬೇಕು, ನಾನು ಹೀಗೆ ಇರಬೇಕು, ಅಥವಾ ನಾನು ಇದೇ ಥರ ಬಟ್ಟೆ ತೊಗೋಬೇಕು, ನನ್ನ ನನ್ನ ಇದೇ ಥರ ಸ್ಟೈಲ್ ಮಾಡಬೇಕು ಅಂತ ಏನು ಅಡ್ಡಾದಿಡ್ಡಿ ಆಸೆಗಳನ್ನು ಪ್ರೆಸರನ್ನು ಗಂಡು ಮಕ್ಕಳ ಮೇಲೆ ಹಾಕಿ ಅವರನ್ನು ಅತಂತ್ರ ಸ್ಥಿತಿಗೆ ತಂದಂತಹ ಹೆಣ್ಣು ಮಕ್ಕಳನ್ನು ತುಂಬ ಜನ ನೋಡಿದ್ದೀನಿ. ನಿಮ್ಮ ಸ್ವಾರ್ಥಕ್ಕೆ ಎಷ್ಟು ಅಮಾಯಕ ಜೀವಗಳು ಬಲಿಯಾಗಿರೋದನ್ನ ಕೂಡ ನೋಡಿದ್ದೀನಿ. ಗಂಡಸರೆಲ್ಲ ಕೆಟ್ಟವರು ಅಲ್ಲ, ಹಾಗಂದ ಮಾತ್ರಕ್ಕೆ ಹೆಣ್ಮಕ್ಳೆಲ್ಲ ತುಂಬ ಒಳ್ಳೆಯವರು ಅಲ್ಲ. ಇಲ್ಲಿ ನಿಜವಾಗ್ಲೂ ಅದ್ಭುತವಾದಂತಹ ಸಂಸಾರವನ್ನು ನಿಭಾಯಿಸಬೇಕು ಅಂದರೆ ಇರೋದು ಒಂದೇ ಸೂತ್ರ, ನಾನು ಬೇರೆ ನೀನು ಬೇರೆ ಅನ್ನೋದಲ್ಲ, ನಾವಿಬ್ಬರು ಒಂದೇ, ಎರಡು ಶರೀರ ಒಂದೇ ಹೃದಯ ಅಂತ ಜೀವನ ಮಾಡೋದು. ಯಾವಾಗ ಆ ಅದ್ಭುತವಾದಂತಹ ಮನೋಗುಣ ಅನ್ನೋದು ಬರುತ್ತೆ, ಯಾವುದೇ ಕಾರಣಕ್ಕೂ ಒಂದು ಜೀವಕ್ಕೆ ಮತ್ತೊಂದು ಜೀವ ಯಾವುದೇ ಥರದಲ್ಲೂ ಕೂಡ ಅನ್ಯಾಯ ಮಾಡಲಿಕ್ಕೆ ಇಷ್ಟಪಡಲ್ಲ. ದ್ರೋಹ ಗೊತ್ತಾಗುತ್ತೆ, ಆತ್ಮ ಅನ್ನೋದು ಚುಚ್ತಾ ಇರುತ್ತೆ. ನಿನ್ನ ಹೆಂಡ್ತಿಗೆ ನೀನು ಮೋಸ ಮಾಡ್ತಾ ಇದೀಯ, ನಿನ್ನ ಗಂಡಗೆ ನೀನು ಮೋಸ ಮಾಡ್ತಾ ಇದೀಯ ನೋಡಿ. ಯಾವುದೇ ಆಕರ್ಷಣೆಗೆ ಫಸ್ಟು ಒಳಗಾಗೋದನ್ನ ಬಿಡಿ. ಯಾರೋ ಒಬ್ಬರು ಮಾತಿಗೆ ಒಳಗಾಗ್ತೀರಾ ಅಂದರೆ, ಅಥವಾ ಯಾರೋ ಒಬ್ಬರು ಊಟ ಮಾಡಿದ್ರ ತಿಂಡಿ ತಿಂದ್ರ ಅಂತ ಕೇಳಿದ ತಕ್ಷಣ ನಿಮ್ಮ ಮನೆಯಲ್ಲಿರೋ ನಿಮ್ಮ ಹೆಂಡತಿಯನ್ನೇ ಮರೆತು ಅಷ್ಟು ಈಸಿಯಾಗಿ ಟೈಮ್ ಪಾಸ್ ಮಾಡ್ತೀರಾ ಅಂದರೆ ಇಷ್ಟೇನಾ ನೀವು? ಅದಲ್ಲ, ಒರಿಜಿನಲ್ ಜೀವನ ಬೇರೆಯೇ ಇದೆ. ನೀವೇನು, ನಿಮ್ಮ ಕೆಪಾಸಿಟಿ ಏನು, ಎಂಥ ಅಸ್ತವ್ಯಸ್ತವಾದಂತಹ ಜೀವನವನ್ನು ಕೂಡ ಮತ್ತೆ ಸುಭದ್ರವಾಗಿ ಕಟ್ಟುವಂತಹ ತಾಕತ್ತು ನಿಮಗಿದೆ ಅಂತ ಫಸ್ಟು ನೀವು ಯಾವತ್ತು ಅರ್ಥ ಮಾಡ್ಕೋತೀರಾ? ಸಂಬಂಧಗಳು ದೈವೇಚ್ಛೆ ಸಿಗುತ್ತೆ, ಆಯಿತಾ? ಸೊ ತಂದೆ ತಾಯಿ, ಅಣ್ಣ ತಮ್ಮ, ಮಕ್ಕಳು ಇವರೆಲ್ಲ ಬರ್ಬೋದು. ಆದರೆ ಗಂಡ ಹೆಂಡತಿ ಸಂಬಂಧವನ್ನು ಏಳೇಳು ಜನ್ಮದ್ದು ಅಂತ ಹೇಳ್ತಾರೆ. ಆ ಏಳೇಳು ಜನ್ಮಗಳಲ್ಲೂ ನಿಮ್ಮ ಜೊತೆ ಜೊತೆಯಾಗಿ ಬಂದಂತಹ ಅದ್ಭುತವಾದ ಸಂಬಂಧವನ್ನು ಜಸ್ಟ್ ಸೊ ಬೇರೆ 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 ಮೈಂಡ್ಸೆಟ್ಗೆ ಒಳಗಾಗಿ ಅವರ ಆಲೋಚನೆ ಥರನೇ ನಾವು ಮಾಡಿ ಅವ್ರು ಭಾರಿ ಬುದ್ಧಿವಂತರು ಅಂತ ಅಂದ್ಕೊಂಡು ಗೊತ್ತಾಗ್ತಾ ಇರುತ್ತೆ ಯಾರು ಹೇಳ್ತಾ ಇರ್ತೀನಿ ಅಂತ, ಆಯಿತಾ? ಈ ಪರದೇಶದ ವ್ಯಾಮೋಹ, ಪರಭಾಷೆಯ ವ್ಯಾಮೋಹದಿಂದ ಅವರ ಮೈಂಡ್ಸೆಟ್ಟಿಗೆ ನಿಮ್ಮ ನಾಲೆಡ್ಜನ್ನು ಬೆಳೆಸ್ಕೊಂಡು ಅದ್ಭುತವಾದ ಸಂಸಾರವನ್ನು, ಸಂಬಂಧವನ್ನು ಕೈ ಚೆಲ್ತಾ ಇರೋ ಎಲ್ಲರಿಗೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಗಂಡ ಅನ್ನೋನು ಶಿವ ಆದರೆ ಆ ಶಿವನ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿಯ ಹೆಂಡತಿ. ಆ ಒಂದು ಶಕ್ತಿಗೆ ಒಂದು ಅವಮಾನ ಮಾಡುವಂತಹ ಕಾರ್ಯ ಶಿವನೂ ಮಾಡಬಾರ್ದು. ಶಿವನಿಗೆ ಅವಮಾನ ಮಾಡುವಂತಹ ಕಾರ್ಯ ಅಥವಾ ಶಿವನಿಗೆ ಅನ್ಯಾಯ ಮಾಡುವಂತಹ ಕಾರ್ಯ ಶಕ್ತಿಯೂ ಮಾಡಬಾರ್ದು. ಶಿವ ಶಕ್ತಿ ಸೇರಿದಾಗ ಮಾತ್ರ ಸಮಸ್ತ ಸೃಷ್ಟಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಶಿವಪಾರ್ವತಿಯರ ರೀತಿ ಬದುಕಿ, ಅರ್ಧನಾರೀಶ್ವರ ತತ್ವದ ಮೇಲೆ ಅರ್ಧ ನಾರೀಶ್ವರರಾಗಿ ಬದುಕಬೇಕು. ನಾನು ಬೇರೆ ನೀನು ಬೇರೆ ಅನ್ನೋದಲ್ಲ ಜೀವನ. ನನ್ನನ್ನು ನಾನು ಕಳ್ಕೊಂಡು ಗಂಡ ಹೆಂಡತಿ, ಆಯಿತಾ? ಈ ಗಂಡ ಹೆಂಡತಿ ಇಬ್ಬರು ಸಂಪೂರ್ಣವಾಗಿ ಕಳ್ಕೊಂಡಾಗಲೇ ಅದ್ಭುತವಾದ ಸಂಸಾರದ ಸೃಷ್ಟಿಯಾಗೋದು. ನೀವು ನಿಮ್ಮ ಒಳಗಡೆ ಇರುವಂತಹ ಅಹಂಭಾವನ ದಯವಿಟ್ಟು ಕಟ್ಟಾಕಿ. ಹೆಂಡತಿ ಅಂದ ತಕ್ಷಣ ನಾನು ಹೇಳ್ದಂಗೆ ಕೇಳೋಕ್ಕಿರುವಂತಹ ಒಂದು ವಸ್ತು, ನನ್ನ ಅಗತ್ಯಗಳನ್ನ ಪೂರೈಸೋಕ್ಕಿರೋಳು ಅವಳೇನು ನನ್ನನ್ನು ಕೇಳಬೇಕು, ನನ್ನ ಇಷ್ಟ ಬಂದಾಗ ನಾನು ಮಾಡ್ತೀನಿ. ದಯವಿಟ್ಟು ಹೇಳಿದ್ನಲ್ಲ, ಮನುಕುಲಕ್ಕೆ ಅವಮಾನಕಾರಿಯಾಗಿ ಗಂಡ್ಮಕ್ಳು ಬದುಕಬಾರ್ದು. ಹಾಗೆ ತನ್ನ ಆಸೆಗೆ, ಲಾಲಸೆಗೆ, ತನ್ನ ದುರಾಸೆಗೆ ಗಂಡು ಮಕ್ಕಳನ್ನು ದೂಷಣೆ ಮಾಡ್ತಾ, ಗಂಡು ಮಕ್ಕಳನ್ನ ಬಳಸ್ತಾ, ಗಂಡಸರಿಗೆ ಗಂಡನಿಗೆ ಒಂದು ಅವಮಾನವನ್ನು ಮಾಡಿ, ಅವರ ಒಂದು ತೇಜೋವಧೆಯನ್ನು ಮಾಡಿ ಯಾವ ಹೆಣ್ಣು ಕೂಡ ಉದ್ಧಾರ ಆಗಲ್ಲ. ಇದು ವಾಸ್ತವ ಸತ್ಯ. ಒಬ್ಬರನ್ನು ಒಬ್ಬರು ಗೌರವಿಸಿ ಫಸ್ಟು ನೋಡಿ. ಯಾಕೆ ಆ ಥರ ಬಲಿಯಾಗ್ತಾರೆ ಅಂದರೆ, ಮನೆಯಲ್ಲಿ ಹಿತವಾಗಿ ನೀನು ಹೇಗಿದ್ದೀರಾ, ಊಟ ಮಾಡಿದ್ರ, ತಿಂದ್ರ ಅಂತ ಅವರ ಭಾವನೆಯನ್ನು ಹಂಚ್ಕೊಳ್ಳೋಕ್ಕೆ ಒಂದು ಹೃದಯ ಇಲ್ಲ ಅಂದಾಗ ಗಂಡ ಅಳಿ ತಪ್ತಾನೆ. ಹೆಣ್ಣಿಗೆ ಬೇಕಾದಂತಹ ಸ್ಥಾನ ಮಾನ ಗೌರವದ ನಿರೀಕ್ಷೆ ಖಂಡಿತ ಪ್ರತಿಯೊಬ್ಬ ಹೆಣ್ಣು ಮಾಡ್ತಾಳೆ. ಪ್ರತಿಯೊಬ್ಬ ಹೆಣ್ಣು ಕೂಡ ಆದಿಶಕ್ತಿಯ ಅಂಶ ಅಂದಮೇಲೆ ಎಲ್ಲ ಹೆಣ್ಣು ಕೂಡ ತನ್ನದೇ ಆದಂತಹ ಗೌರವವನ್ನು ನಿರೀಕ್ಷೆ ಮಾಡೇ ಮಾಡ್ತಾಳೆ. ನೀವೇನು ತಂದ್ಕೊಡೋದು ಬೇಡ, ಯಾವ ಸೀರೆ, ಒಡವೆ, ನಗ ನಾಣ್ಯ ಏನು ತರೋದು ಬೇಡ. ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಇದ್ದರೆ ನನಗೆ ಇನ್ನಿಲ್ಲ ಅನ್ನೋಷ್ಟು ಖುಷಿ. ನನ್ನ ಹೆಂಡ್ತಿ ಅಪ್ಪ, ಅವಳಿಲ್ಲ ಅಂದರೆ ಇರೋಕ್ಕಾಗಲ್ಲ ಅಂತ ನೀವು ಹೇಳೋ ಒಂದು ಮಾತು ನಿಮ್ಮ ಹೆಂಡ್ತಿ ಯಾವ ಸಂಬಂಧ, ಯಾವ ಭವಬಂಧನಕ್ಕೂ ಒಳಪಡಿಸ್ತಾನೆ. ನಿಮ್ಮ ಬಂಧನದಲ್ಲಿ ಇಟ್ಕೊಳ್ಳೋದಕ್ಕೆ ಇರೋ ಏಕಮಾತ್ರ ಅಸ್ತ್ರ ಖಂಡಿತ. ಅಂದರೆ ಆ ಪ್ರೀತಿ ಒಳಗಡೆಯಿಂದ ಬರಲಿ. ನೀನಿಲ್ಲ ಅಂದರೆ ನನಗೆ ಜಗತ್ತಿಲ್ಲ ಅಂತ ಒಬ್ಬ ಗಂಡ ಹೇಳುವಂತಹ ಒಂದು ಮಾತು ನಿಮ್ಮ ಹೆಂಡತಿಯನ್ನು ಎಲ್ಲದರಿಂದನೂ ಕೂಡ ಸಂಪೂರ್ಣವಾಗಿ ಆ ಬಂಧ ಮುಕ್ತವನ್ನಾಗಿ ಮಾಡಿಸಿ ನಿಮ್ಮ ಒಳಗಡೆ ಲೀನ ಆಗುವಂತಹ ಅದ್ಭುತವಾದ ಕ್ರಿಯೆ ಆಗುತ್ತೆ. ದಯವಿಟ್ಟು ಶಿವಶಕ್ತಿಯರ ರೀತಿ ಆಲೋಚನೆ ಮಾಡಿ. ಗಂಡ ಹೆಂಡ್ತಿರು ಅಂದರೆ ಅಹಂಭಾವದಿಂದ ಜೀವನ ಮಾಡೋದಲ್ಲ, ಅಹಂಭಾವವನ್ನು ಅಳಿದು ಜೀವನ ಮಾಡೋದು, ಒಬ್ಬರಿಗೋಸ್ಕರ ಒಬ್ಬರು ಜೀವನ ಮಾಡೋದು. ಹಾಗೂ ನಿಮ್ಮ ಸಿಟ್ಟು, ನಿಮ್ಮ ಕೋಪ ಇದೆಲ್ಲವನ್ನು ನೀವು ಸಹಿಸೋಕ್ಕಾಗ್ತಾಯಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ನನಗೆ ಇಷ್ಟೊಂದು ಮನೋವಿಕೃತಿ ಬರ್ತಾ ಇದೆ? ಈ ಮನೋಮಯ ಕೋಶವನ್ನು ಹೇಗೆ ರೆಡಿ ಮಾಡ್ಕೋಬೇಕು? ಪಾದಾರ್ಪಣೆ ಮಾಡಿ ಬನ್ನಿ ರೇಖೆ ಒಳಗಡೆ ಅದ್ಭುತವಾದ ಚೈತನ್ಯಗಳಾಗಿ. ನೀವಷ್ಟೇ ಬದಲಾಗದೆ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಅದ್ಭುತವಾದ ರೀತಿಯಲ್ಲಿ ಬದಲಾವಣೆ ಮಾಡುವಂಥದ್ದು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಧನ್ಯವಾದಗಳು.